ಮಂಚದ ಪೆಟ್ಟಿಗೆಯೊಳಗೆ ಹದಿಮೂರರ ಬಾಲಕಿ ಪತ್ತೆ. ಪೊಲೀಸರು ಬರಬಹುದೆಂಬ ಭಯದಲ್ಲಿ ಹದಿಮೂರು ವರ್ಷದ ಬಾಲಕಿಯನ್ನು ಬೆಡ್ ಬಾಕ್ಸ್ನಲ್ಲಿ ಅಡಗಿಸಿಟ್ಟಿದ್ದ ಕ್ರೂರಿ ಮಾಲೀಕರು. ಆರು ವರ್ಷಗಳ ನರಕಯಾತನೆ. ಕಳೆದ ಆರು ವರ್ಷಗಳಿಂದ ಆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಬಾಲಕಿಗೆ ನಿರಂತರ ದೈಹಿಕ ಕಿರುಕುಳ ನೀಡಿದ ಆರೋಪ. ಅಧಿಕಾರಿಗಳ ಮಿಂಚಿನ ದಾಳಿ. ಬಾಕ್ಸ್ನಲ್ಲಿದ್ದ ಬಾಲಕಿಯನ್ನು ಅಧಿಕಾರಿಗಳು ರಕ್ಷಿಸುವ ವಿಡಿಯೋ ವೈರಲ್. ಮನೆಯ ಮಾಲೀಕ ಅರೀನಾ ಲಸ್ಕರ್ ಖತೂನ್ ಅರೆಸ್ಟ್. ಇಪ್ಪತ್ತೈದು ನಿಮಿಷಗಳ ಕಾಲ ಉಸಿರುಗಟ್ಟಿಸುವ ಸ್ಥಿತಿ. ಪೊಲೀಸರ ತಪಾಸಣೆ ತಪ್ಪಿಸಲು ಸುಮಾರು ಅರ್ಧ ಗಂಟೆಗಳ ಕಾಲ ಬಾಲಕಿಯನ್ನು ಬಾಕ್ಸ್ ಒಳಗೆ ಕೂಡಿ ಹಾಕಲಾಗಿತ್ತು. ಮಕ್ಕಳ ಕೈಗೆ ಕೆಲಸ ಕೊಡುವುದು ಕಾನೂನು ಬಾಹಿರ ಮಾತ್ರವಲ್ಲ, ಅದು ಮಾನವೀಯತೆಯ ವಿರೋಧಿ. ಇಂತಹ ಕ್ರೌರ್ಯಕ್ಕೆ ಕಠಿಣ ಶಿಕ್ಷೆಯೊಂದೇ ಸರಿಯಾದ ಉತ್ತರ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram T V.